ನಮಸ್ತೆ ಬಂಧುಗಳೇ, Janani ಟ್ರಸ್ಟ್ ಬ್ಯಾಂಗ್ಳೂರ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ಉತ್ತಮ ಮಾಹಿತಿಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ಉತ್ತಮ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ನಿಮ್ಮೆಲ್ಲ ಸ್ನೇಹಿತರಿಗೂ ಸಹಕರಿಸಿ. ಸ್ನೇಹಿತರೆ, ಇವತ್ತು ನಾವು ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗಾಂಧಿ ಯುಗಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ನೀಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾನು ನಿಮ್ಮ ಕಳೆದ ತರಗತಿಯಲ್ಲೇ ಹೇಳಿದ್ದೆ, ನಾವತ್ತಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನು ಸಿದ್ಧತೆ ಆಗ್ತಿದ್ದೀವೋ ನಾವೆಲ್ಲ ರೆಡಿಮೇಡ್ ಫುಡ್ಗೆ ರೆಡಿಯಾಗಿರ್ತೀವಿ. ನಾವು ಥಿಯರಿನ ತುಂಬ ಓದಲ್ಲ, ಥಿಯರಿನ ತುಂಬ ತಿಳ್ಕೊಳ್ಳಲ್ಲ, ಕ್ವೆಶನ್ ಆ್ಯಂಡ್ ಆನ್ಸರ್ ಸಿಕ್ಬಿಟ್ರೆ ಸಾಕು, ಅದನ್ನೇ ತಿಳ್ಕೊಂಡು ನಂಗೆ ತುಂಬ ಓದಿದ್ದೆ ಅಂತ ಭ್ರಮೆಯಲ್ಲಿರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಾವು ಗಾಂಧಿ ಯುಗಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿಚಾರಗಳನ್ನು 9 ಭಾಗಗಳಾಗಿ ವಿಂಗಡಿಸಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೀವಿ. ಮೊದಲು ನೀವು ಆ 9 ಭಾಗಗಳನ್ನು ಪ್ರಾರಂಭದಿಂದ ಕೊನೆಯವರೆಗೂ ನೋಡುವಂತಹ ಪ್ರಯತ್ನವನ್ನು ಮಾಡಿ. ಆ ಎಲ್ಲ ವಿಡಿಯೋಗಳನ್ನು ನೀವು ನೋಡಲಿಲ್ಲ ಅಂದರೆ ನೋಡಿ, ನೋಡಿದರೆ ಈ ಪ್ರಶ್ನೋತ್ತರಗಳು ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ ಮತ್ತು ತುಂಬ ಸಮಯದವರೆಗೆ ನೆನಪಿನಲ್ಲಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಗಾಂಧಿ ಯುಗಕ್ಕೆ ಸಂಬಂಧಿಸಿದಂತಹ ಒಂದಷ್ಟು ಪ್ರಶ್ನೆಗಳು ಮತ್ತು ಉತ್ತರಗಳು, ಅದಕ್ಕೆ ವಿವರಣೆಗಳನ್ನು ನೀಡುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಸ್ನೇಹಿತರೆ, ಈಗ ಆ ಎಲ್ಲ ಪ್ರಶ್ನೋತ್ತರಗಳಲ್ಲಿ ಮೊದಲನೆಯದು, ಭಾರತದ ರಾಷ್ಟ್ರಪಿತ ಎಂದು ಯಾರನ್ನ ಕರೆಯುತ್ತಾರೆ? ತುಂಬ ಸುಲಭದ ಪ್ರಶ್ನೆ. ಭಾರತದ ರಾಷ್ಟ್ರಪಿತ ಎಂದು ಮೋಹನ್ ದಾಸ್ ಕರಮಚಂದ ಗಾಂಧಿಯವರನ್ನು ಕರೀತಾರೆ. ಮಹಾತ್ಮ ಗಾಂಧೀಜಿಯವರನ್ನು ಭಾರತದ ರಾಷ್ಟ್ರಪಿತ ಅಂತ ಕರೀತಾರೆ. ಮೊದಲು ರಾಷ್ಟ್ರಪಿತ ಅಂತ ಇವರನ್ನು ಕರೆದವರು ಸರ್ದಾರ್ ವಲ್ಲಭಭಾಯ್ ಪಟೇಲ್, ಉಕ್ಕಿನ ಮನುಷ್ಯ ಆಗಿದ್ದಂತಹ ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರಾಗಿದ್ದಾರೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರ ಬಗ್ಗೆ ನಿಮಗೆ ತುಂಬ ಗೊತ್ತು. ಏಕತಾ ಪ್ರತಿಮೆಯನ್ನು ಕೂಡ ಅವ್ರಿಗೋಸ್ಕರನೇ ನಿರ್ಮಾಣ ಮಾಡಿರುವಂಥದ್ದು. ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಹೊಸ ಆಯಾಮವನ್ನು ತಂದುಕೊಟ್ರು. ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ಒಂದು ಹೊಸ ದಿಕ್ಕನ್ನು, ಇಡೀ ಜಗತ್ತಿಗೆ ಶಾಂತಿ ಮತ್ತು ಅಹಿಂಸೆಯ ಮಂತ್ರವನ್ನು ಸೂಚಿಸಿದವರು, ತಿಳಿಸ್ಕೊಟ್ಟವರು ಮಹಾತ್ಮ ಗಾಂಧೀಜಿ. ಹಾಗಾಗಿಯೇ ಭಾರತ ಶಾಂತಿಪ್ರಿಯ ರಾಷ್ಟ್ರ. ನಾವು ಯಾವಾಗಲೂ ಹಿಂಸೆಯನ್ನು ವಿರೋಧಿಸಿ ಅಹಿಂಸೆಯನ್ನು ಪ್ರೋತ್ಸಾಹಿಸ್ತೇವೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಗಾಂಧೀಜಿಯವರು ಯಾವ ವರ್ಷ ಜನಿಸಿದರು ಅಂತ ಕೇಳುವಂತಹ ಸಾಧ್ಯತೆಗಳು ಇರುತ್ತೆ. ಅವರು 1869 ಅಕ್ಟೋಬರ್ 2ರಂದು ಜನಿಸಿದರು. ಗುಜರಾತ್ನ ಪೋರಬಂದರ್ನಲ್ಲಿ ಜನಿಸಿದರು. ಇವರ ತಂದೆ ಕರಮಚಂದ ಗಾಂಧಿ, ತಾಯಿ ಪುತಳಿಬಾಯಿಯವರು ಆಗಿದ್ದಾರೆ.
ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ಕಾನೂನು ಪದವಿಯನ್ನು ಎಲ್ಲಿ ಪಡೆದರು ಅಂತ ಕೇಳುವಂತಹ ಪ್ರಶ್ನೆ ಇರುತ್ತೆ. ಗಾಂಧೀಜಿಯವರು ಕಾನೂನು ಪದವಿಯನ್ನು ಲಂಡನ್ನಲ್ಲಿ ಪಡೆದರು. ಕಾನೂನು ಪದವಿಯೊಂದಿಗೆ 1891ರಲ್ಲಿ ಅವರು ಭಾರತಕ್ಕೆ ಮರಳಿ ಬಂದರು, ಲಂಡನ್ನಿಂದ ಭಾರತಕ್ಕೆ ಬಂದರು. ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ದಾದಾ ಅಬ್ದುಲ್ಲಾ ಕಂಪನಿಯ ವಕೀಲರಾಗಿ ದಕ್ಷಿಣ ಆಫ್ರಿಕಾಗೆ ತೆರಳಿದ ವರ್ಷ ಯಾವುದು? ಯಾವ ವರ್ಷ ಅವರು ತೆರಳಿದ್ರು ಅಂದರೆ 1893ರಲ್ಲಿ ದಾದಾ ಅಬ್ದುಲ್ಲಾ ಕಂಪನಿಯ ವಕೀಲರಾಗಿ ದಕ್ಷಿಣ ಆಫ್ರಿಕಾಗೆ ತೆರಳ್ತಾರೆ. ದಕ್ಷಿಣ ಆಫ್ರಿಕಾಗೆ ವಕೀಲರಾಗಿ ಹೋಗಿ ಅಲ್ಲಿದ್ದಂತಹ ವರ್ಣಭೇದ ನೀತಿಯ ವಿರುದ್ಧ ಹೋರಾಟವನ್ನು ನಡೆಸ್ತಾರೆ. ಬಿಳಿಯರು ಮತ್ತು ಕರಿಯರು ನಡುವೆ ಇದ್ದಂತಹ ಬಹಳಷ್ಟು ಭಿನ್ನಾಭಿಪ್ರಾಯವನ್ನು ತೆಗೆದುಹಾಕುವಲ್ಲಿ ಮತ್ತು ಅಲ್ಲಿ ನಡೆದಂತಹ ಬಹಳಷ್ಟು ಗಾಂಧೀಜಿಯವರ ಮೇಲೆ ದಕ್ಷಿಣ ಆಫ್ರಿಕಾದಲ್ಲಿ ಬಹಳಷ್ಟು ಹಲ್ಲೆಗಳು ಕೂಡ ನಡೆಯುತ್ತೆ. ಅವೆಲ್ಲವನ್ನು ಎದುರಿಸಿ ಸಮಾನತೆಯಾಗಿ ಮತ್ತು ವರ್ಣಭೇದ ನೀತಿಯನ್ನು ವಿರೋಧವಾಗಿ ಅವರು ಹೋರಾಟವನ್ನು ನಡೆಸ್ತಾರೆ. ಗಾಂಧೀಜಿ ಆಫ್ರಿಕಾದಲ್ಲಿದ್ದಂತಹ ಸಂದರ್ಭದಲ್ಲಿ ನಟಲ್ ಇಂಡಿಯನ್ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾರೆ. 1915ರ ಜನವರಿಯಲ್ಲಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಅವರು ಮರಳಿ ಬರ್ತಾರೆ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರ ರಾಜಕೀಯ ಗುರು ಯಾರು? ಗಾಂಧೀಜಿಯವರ ರಾಜಕೀಯ ಗುರು ಯಾರು? gopalakrishna gokale ಗಾಂಧೀಜಿಯವರ ರಾಜಕೀಯ ಗುರು ಆಗಿದ್ದಾರೆ. ಇವರ ಮಾರ್ಗದರ್ಶನದಂತೆ ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸೋದಕ್ಕೆ ಮೊದಲು ಇಡೀ ಭಾರತವನ್ನು ಸುತ್ತಿ ಬರ್ತಾರೆ. ಜನರ ಮನಸ್ಥಿತಿಯನ್ನು, ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ನೆರವಾಗುತ್ತೆ. ನಂತರ ತಮ್ಮ ಹೋರಾಟವನ್ನು ಗಾಂಧೀಜಿಯವರು ಪ್ರಾರಂಭ ಮಾಡ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಗಾಂಧೀಜಿಯವರನ್ನು ಮೊದಲ ಬಾರಿಗೆ ಮಹಾತ್ಮ ಅಂತ ಕರೆದವರು ಯಾರು? ರವೀಂದ್ರನಾಥ ಟ್ಯಾಗೋರ್ರವರು ಗಾಂಧೀಜಿಯವರನ್ನು ಮೊದಲ ಬಾರಿಗೆ ಮಹಾತ್ಮ ಅಂತ ಕರೆದರು. ರವೀಂದ್ರನಾಥ ಟ್ಯಾಗೋರ್ ಅವರ ಬಗ್ಗೆ ಇಂದಿನ ವಿಡಿಯೋಗಳಲ್ಲಿ ತುಂಬ ವಿಚಾರಗಳನ್ನು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇವೆ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ಅಹಮದಾಬಾದ್ನಲ್ಲಿ ಸ್ಥಾಪಿಸಿದ ಆಶ್ರಮ ಯಾವುದು? ಗಾಂಧೀಜಿಯವರು ಅಹಮದಾಬಾದ್ನಲ್ಲಿ ಶಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. 1915ರಲ್ಲಿ ಸಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡಿದ್ರು. ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ನೀಲಿ ಬೆಳೆಗಾರರ ಪರವಾಗಿ ಕೈಗೊಂಡಂತಹ ಸತ್ಯಾಗ್ರಹ ಯಾವುದು?
ನೀಲಿ ಬೆಳೆಗಾರರ ಪರವಾಗಿ ಗಾಂಧೀಜಿಯವರು ಕೈಗೊಂಡಂತಹ ಸತ್ಯಾಗ್ರಹ ಚಂಪಾರಣ್ ಸತ್ಯಾಗ್ರಹವಾಗಿದೆ. ಈ ಸತ್ಯಾಗ್ರಹವನ್ನು 1917ರಲ್ಲಿ ನಡೆಸಲಾಯಿತು. ಭಾರತೀಯ ನೀಲಿ ಬೆಳೆಗಾರರು 20ನೇ 3 ಭಾಗದಲ್ಲಿ ಕಡ್ಡಾಯವಾಗಿ ನೀಲಿ ಬೆಳೆಯುತ್ತಿದ್ದನ್ನು, ನೀಲಿ ಬೆಳೆಯನ್ನು ಬೆಳೀಲೇಬೇಕಾಗಿತ್ತು. ಇದನ್ನು ತೀನ್ ಕಾತಿಯ ಅಥವಾ ತಿಂಕತಿಯ ಪದ್ಧತಿ ಅಂತ ಕರೀತಾ ಇದ್ರು. ಮುಂದಿನ ಪ್ರಶ್ನೆ, ಅಹಮದಾಬಾದ್ ಹತ್ತಿಗಿರಣಿ ಪರವಾಗಿ ಚಳುವಳಿ ನಡೆಸಲು ಬರುವಂತೆ ಗಾಂಧೀಜಿಯವರನ್ನ ಆಹ್ವಾನ ನೀಡಿದವರು ಯಾರು? ಅಹಮದಾಬಾದ್ ಹತ್ತಿಗಿರಣಿ ಹೋರಾಟ ಏನಿತ್ತು, ಕಾರ್ಮಿಕರ ಹೋರಾಟ ಏನಿತ್ತು, ಅದರ ಪರವಾಗಿ ಚಳುವಳಿ ನಡೆಸೋದಕ್ಕೆ ಗಾಂಧೀಜಿಯವರನ್ನು ಆಹ್ವಾನಿಸಿದವರು ಯಾರು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಕೆಲವೊಂದು ಸಾರಿ ಕೇಳಲಾಗಿದೆ ಇದನ್ನು. ಶ್ರೀಮತಿ ಅನಸೂಯಾ ಬೆಹನ್ರವರಾಗಿದ್ದಾರೆ. ಈ ಸತ್ಯಾಗ್ರಹ 1918ರಲ್ಲಿ ಕಾರ್ಮಿಕರು ಮತ್ತು ಮಾಲೀಕರ ನಡುವೆ ವೇತನ ಹೆಚ್ಚಳಕ್ಕಾಗಿ ಪ್ರಾರಂಭ ಆಗುತ್ತೆ. 21 ದಿನಗಳ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಗಾಂಧೀಜಿಯವರು ಕೈಗೊಳ್ತಾರೆ. ಕೊನೆಗೆ ಮಾಲೀಕರು 35% ವೇತನ ಹೆಚ್ಚಳ ಮಾಡೋದಕ್ಕೆ ಸಮ್ಮತಿಯನ್ನು ಸೂಚನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಖೇಡಾ ರೈತರ ಸತ್ಯಾಗ್ರಹ ನಡೆದ ವರ್ಷ ಯಾವುದು? 1918ರಲ್ಲಿ ಖೇಡಾ ರೈತರ ಸತ್ಯಾಗ್ರಹ ನಡೀತು. ಬೆಳೆ ನಾಶದಿಂದಾಗಿ ಖೇಡಾ ರೈತರು ಕಂದಾಯವನ್ನು ನೀಡೋದಕ್ಕೆ ಅಸಮರ್ಥರಾಗಿದ್ದರು. ಈ ಹೋರಾಟ ಮಾಡೋದ್ರಿಂದ, ಗಾಂಧೀಜಿಯವರ ಈ ಹೋರಾಟದಿಂದ ಯಾರಿಗೆ ಸಾಮರ್ಥ್ಯ ಇದೆಯೋ ಅವರು ಕಂದಾಯವನ್ನು ನೀಡಬೇಕು ಅನ್ನೋದನ್ನು ತಿಳಿಸಲಾಯಿತು. ಯಾರಿಗೆ ಸಾಮರ್ಥ್ಯ ಇದೆಯೋ ಅವ್ರು ಮಾತ್ರ ಕಂದಾಯವನ್ನು ನೀಡಲಿ ಎನ್ನುವಂತಹ ತೀರ್ಮಾನಕ್ಕೆ ಬಂದರು. ಈ ಚಳುವಳಿಯಿಂದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಮತ್ತು ಇಂದುಲಾಲ್ ಯಾಜ್ನಿಕ್ ಗಾಂಧೀಜಿಯವರ ಅನುಯಾಯಿಗಳು ಆದರು. ಮುಂದಿನ ಪ್ರಶ್ನೆ, ರೌಲತ್ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? ರೌಲತ್ ಕಾಯ್ದೆ ಯಾವಾಗ ಜಾರಿಗೆ ಬಂತು? 1919 ಮಾರ್ಚ್ 19ರಂದು ರೌಲತ್ ಕಾಯ್ದೆ ಜಾರಿಗೆ ಬಂತು. ರೌಲತ್ ಕಾಯ್ದೆಯ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ವ್ಯಕ್ತಿಯನ್ನು ಬಂಧಿಸಿದಾಗ ವಿಚಾರಣೆ ಇಲ್ಲದೆ 2 ವರ್ಷ ಜೈಲಿನಲ್ಲಿಡುವಂಥದ್ದು ರೌಲತ್ ಕಾಯ್ದೆಯಾಗಿದೆ. ರೌಲತ್ ಕಾಯ್ದೆಯನ್ನು ಬ್ಲಾಕ್ ಕ್ಯಾಟ್ ಅಂತಲೂ ಕೂಡ ಕರೀತಿದ್ರು. ಮುಂದಿನ ಪ್ರಶ್ನೆ, ಗಾಂಧೀಜಿಯವರು ಬರೆದ 3 ಪುಸ್ತಕಗಳನ್ನು ಹೆಸರಿಸಿ. ಯಾವುದಾದ್ರೂ 3 ಪುಸ್ತಕಗಳನ್ನು ಹೆಸರಿಸಿ ಅಂತ ಕೇಳುವಂಥ ಸಾಧ್ಯತೆಗಳಿರುತ್ತೆ. Hind Swaraj, Satyagraha in South Africa, the story of my experiment with truth. ಇದು ಅವ್ರದ್ದು ಆಟೋಬಯೋಗ್ರಫಿ ಆಗಿದೆ, the story of my experiment with truth ಅನ್ನುವಂಥದ್ದು. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವ ವರ್ಷ ನಡೆಯಿತು?
1919 ಏಪ್ರಿಲ್ 13ರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತು. ಈ ಹತ್ಯಾಕಾಂಡದಲ್ಲಿ ಗುಂಡು ಹಾರಿಸಲು ಆಜ್ಞೆ ಮಾಡಿದಂತಹ ಅಧಿಕಾರಿ ಜನರಲ್ ಡಯರ್ ಆಗಿದ್ದಾರೆ. ಇದೊಂದು ಬರ್ಬರವಾದಂತಹ ಮತ್ತು ಮನ ಕಲಕುವಂತಹ ಒಂದು ಹತ್ಯಾಕಾಂಡ ಇದಾಗಿತ್ತು. ಬಹಳಷ್ಟು ಭಾರತೀಯರು ಇದರಿಂದ ಕ್ರೋಧಗೊಂಡಿದ್ದರು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಖಿಲಾಫತ್ ಚಳುವಳಿ ಆರಂಭಗೊಂಡಿದ್ದು ಯಾವಾಗ? ಭಾರತದಲ್ಲಿ ಖಿಲಾಫತ್ ಚಳುವಳಿ ಆರಂಭಗೊಂಡಿದ್ದು ಯಾವಾಗ? 1919ರ ಅಕ್ಟೋಬರ್ನಲ್ಲಿ ಖಿಲಾಫತ್ ಚಳವಳಿ ಆರಂಭ ಆಯಿತು. ಗಾಂಧೀಜಿಯವರು 1919ರ ನವೆಂಬರ್ನಲ್ಲಿ ನಡೆದ ಖಿಲಾಫತ್ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಗಾಂಧೀಜಿಯವರು ಕೂಡ. ಶೌಕತ್ ಅಲಿ ಮತ್ತು ಮೊಹಮ್ಮದ್ ಅಲಿ ಖಿಲಾಫತ್ ಚಳವಳಿಯ ನಾಯಕರಾಗಿದ್ದರು. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಆರಂಭಿಸಿದ ವರ್ಷ ಯಾವುದು? ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು 1920 ಆಗಸ್ಟ್ 1ರಂದು ಪ್ರಾರಂಭಿಸಿದರು. ಗಾಂಧೀಜಿಯವರು ಕೈಸರ್ ಎ ಹಿಂದ್ ಪ್ರಶಸ್ತಿಯನ್ನು ಕೂಡ ಹಿಂದಿರುಗಿಸಿದರು ಈ ಚಳವಳಿಯ ಸಂದರ್ಭದಲ್ಲಿ. ಚೌರಿ ಚೌರಾ ಘಟನೆಯಿಂದ ಬೇಸತ್ತು ಅಸಹಕಾರ ಚಳವಳಿಯನ್ನು 1922ರಲ್ಲಿ ವಾಪಸ್ ಪಡೆದುಕೊಂಡರು. ಇದನ್ನು ವಿರೋಧಿಸಿದಂತಹ subashchandrabose ರವರು ಇದೊಂದು ರಾಷ್ಟ್ರೀಯ ಗಂಡಾಂತರ ಅಂತ ಕೂಡ ಕರೆದರು. ಅಂದರೆ ಅಸಹಕಾರ ಚಳವಳಿಯನ್ನು ವಾಪಸ್ ತೆಗೆದುಕೊಳ್ಳೋದು ಬೇಡ ಅನ್ನೋದು ಬಹಳಷ್ಟು ಭಾರತೀಯರು ಒತ್ತಾಯಿಸಿದರು. ಆದರೆ ಚೌರಿ ಚೌರಾ ಘಟನೆಯ ಹಿಂಸೆಯಿಂದ ಬೇಸತ್ತಂತಹ ಗಾಂಧೀಜಿಯವರು ಈ ಚಳವಳಿಯನ್ನು ವಾಪಸ್ ಪಡೆದರು. ಮುಂದಿನ ಪ್ರಶ್ನೆ, ಸ್ವರಾಜ್ ಪಕ್ಷವನ್ನು ಸ್ಥಾಪಿಸಿದವರು ಯಾರು? ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರೂರವರು ಸ್ವರಾಜ್ ಪಕ್ಷವನ್ನು ಸ್ಥಾಪನೆ ಮಾಡಿದ್ರು. 1922ರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಹಿಂಪಡೆದಿದ್ದಕ್ಕಾಗಿ swaraj paksa ಸ್ಥಾಪನೆ ಆಯಿತು. ಈ ಪಕ್ಷದ ಮೂಲಕ ಶಾಸನ ಸಭೆಗಳನ್ನು ಪ್ರವೇಶಿಸಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸೋದಕ್ಕೆ swaraj paksa ಸಿದ್ಧತೆಯನ್ನು ನಡೆಸಿಕೊಂಡಿತ್ತು. ಮುಂದಿನ ಪ್ರಶ್ನೆ, simon ayoga ನೇಮಕಗೊಂಡ ವರ್ಷ ಯಾವುದು? simon ayoga 1927ರಲ್ಲಿ ನೇಮಕ ಆಯಿತು. ಭಾರತದ ಸ್ಥಳೀಯ ಸ್ವಯಂ ಆಡಳಿತ ಸಂಸ್ಥೆಗಳ ಕಾರ್ಯವೈಖರಿಯನ್ನು ಅಧ್ಯಯನ ಮಾಡಿ ವರದಿ ನೀಡುವಂತಹ ಉದ್ದೇಶವನ್ನು simon ayoga ಹೊಂದಿತ್ತು. ಸರ್ ಜಾನ್ ಸೈಮನ್ ಇದರ ಅಧ್ಯಕ್ಷರು ಆಗಿದ್ದರು.
ಮುಂದಿನ ಪ್ರಶ್ನೆ, ಲಾಹೋರ್ನಲ್ಲಿ simon ayoga ದ ವಿರುದ್ಧದ ಪ್ರತಿಭಟನೆಯಲ್ಲಿ ಗಾಯಗೊಂಡು ಮರಣ ಹೊಂದಿದವರು ಯಾರು? ಪ್ರಶ್ನೆ, ಲಾಲಾ ಲಜಪತ್ ರಾಯರವರು ಲಾಹೋರ್ನಲ್ಲಿ simon ayoga ದ ವಿರುದ್ಧದ ಪ್ರತಿಭಟನೆಯಲ್ಲಿ ಗಾಯಗೊಂಡು ಮರಣ ಹೊಂದಿದ್ರು. 1928 ನವೆಂಬರ್ 17ರಂದು ಇವರು ಮರಣ ಹೊಂದ್ತಾರೆ. ಅದರಲ್ಲಿದ್ದ ಸದಸ್ಯರೆಲ್ಲರೂ ಕೂಡ, ಸೈಮನ್ ಆಯೋಗದಲ್ಲಿದ್ದಂತಹ ಎಲ್ಲ ಸದಸ್ಯರು ಕೂಡ ಇಂಗ್ಲೆಂಡ್ನವರೇ ಆಗಿದ್ದರಿಂದ ಈ ಪ್ರತಿಭಟನೆ ಪ್ರಾರಂಭ ಆಗುತ್ತೆ. ಈ ಆಯೋಗವನ್ನು ಬಿಳಿ ಆಯೋಗ ಅಂತಲೂ ಕೂಡ ಕರೀತಿದ್ರು. ಮುಂದಿನ ಪ್ರಶ್ನೆ, 1928ರಲ್ಲಿ ಪೂರ್ಣ ಅಥವಾ ಸಂಪೂರ್ಣ ಸ್ವಾತಂತ್ರ್ಯವನ್ನು ಸೂಚಿಸಿದ ಆಯೋಗ ಯಾವುದು? ಮೋತಿಲಾಲ್ ನೆಹರು ಆಯೋಗ. ಇದು 1928ರಲ್ಲಿ ಪೂರ್ಣ ಸ್ವಾತಂತ್ರ್ಯವನ್ನು ಸೂಚಿಸಿದಂತಹ ಆಯೋಗ ಆಗಿದೆ. ಇದರ ಕರಡನ್ನು ಮೋತಿಲಾಲ್ ನೆಹರೂರವರು ರೂಪಿಸಿದ್ರು. ನೆಹರು ವರದಿಯನ್ನು ಆಗಾ ಖಾನ್ ಮತ್ತು ಮೊಹಮ್ಮದ್ ಶಫಿ ಎಂಬ ಮುಸ್ಲಿಂ ನಾಯಕರು ಸಂಪೂರ್ಣವಾಗಿ ತಿರಸ್ಕರಿಸಿದರು. ಮುಂದಿನ ಪ್ರಶ್ನೆ, ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯ ಪಡೆಯುವ ನಿರ್ಣಯವನ್ನು ಕೈಗೊಳ್ಳಲಾಯಿತು? 1929ರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯ ಪಡೆಯುವಂತಹ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಇದರ ಅಧ್ಯಕ್ಷತೆಯನ್ನು ಜವಾಹರ್ಲಾಲ್ ನೆಹರೂರವರು ವಹಿಸಿಕೊಂಡಿದ್ದರು. ಜನವರಿ 30, 1930 ಭಾರತದ ಸ್ವಾತಂತ್ರ್ಯ ದಿನವೆಂದು ಆಚರಿಸೋದಕ್ಕೆ ಈ ಅಧಿವೇಶನದಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಇದೇ ಅಧಿವೇಶನದಲ್ಲಿ ಗಾಂಧೀಜಿಯವರಿಗೆ ಕಾನೂನು ಭಂಗ ಚಳವಳಿಯ ನೇತೃತ್ವವನ್ನು ವಹಿಸುವಂತಹ ಅಧಿಕಾರವನ್ನು ಕೂಡ ನೀಡಲಾಯಿತು. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ದಂಡಿ ಸತ್ಯಾಗ್ರಹ ನಡೆದ ವರ್ಷ ಯಾವುದು? ದಂಡಿ ಸತ್ಯಾಗ್ರಹ ಯಾವ ವರ್ಷ ನಡೆಯಿತು? ದಂಡಿ ಸತ್ಯಾಗ್ರಹ 1930 ಮಾರ್ಚ್ 12ರಂದು ನಡೆಯಿತು. ಇದರ ನಾಯಕತ್ವವನ್ನು ಗಾಂಧೀಜಿಯವರು ವಹಿಸಿಕೊಂಡಿದ್ದರು. ಗಾಂಧೀಜಿಯವರ ದಂಡಯಾತ್ರೆಯನ್ನು PC ರಾಯ್ರವರು ಮೋಸಸ್ನ ಜೊತೆಯಲ್ಲಿ ಯಹೂದಿಗಳ ವಲಸೆ ಅಂತ ಕರೆದರು. ಮುಂದಿನ ಪ್ರಶ್ನೆ, ದರಸನ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ದ ಗಾಂಧೀಜಿಯವರ ಮಗ ಯಾರು? ದರಸನ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂತಹ ಗಾಂಧೀಜಿಯವರ ಮಗ ಯಾರು? ಗಾಂಧೀಜಿಯವರ ಮಗ ಮಣಿಲಾಲ್ ಗಾಂಧಿ. ಇವರು ಎರಡನೇ ಮಗ ಆಗಿದ್ದಾರೆ ಮಣಿಲಾಲ್ ಗಾಂಧಿ ಅವರು. ಇವರಿಗೆ ಒಟ್ಟು ಗಾಂಧೀಜಿಯವರಿಗೆ 4 ಜನ ಗಂಡು ಮಕ್ಕಳಿದ್ದರು. ಅವರು ಅಂದರೆ ಹರಿಲಾಲ್, ಮಣಿಲಾಲ್, ರಾಮದಾಸ್, ದೇವದಾಸ್ರವರಾಗಿದ್ದಾರೆ. ಈ ಸತ್ಯಾಗ್ರಹ 1930 ಮೇ 21ರಂದು ನಡೀತು. ಇದರ ನಾಯಕತ್ವವನ್ನು ಸರೋಜಿನಿ ನಾಯ್ಡುರವರು ವಹಿಸಿದರು. ಈ ನಾಯಕತ್ವವನ್ನು ಮಹಿಳೆ ಅಂದರೆ ಸರೋಜಿನಿ ನಾಯ್ಡುರವರಿಗೆ ವಹಿಸಿದ್ದಕ್ಕೆ ಬಹಳಷ್ಟು ಹೋರಾಟಗಾರರು, ನಾಯಕರು ವಿರೋಧವನ್ನು ಕೂಡ ಆವತ್ತಿಗೆ ವ್ಯಕ್ತಪಡಿಸಿದರು. ಮುಂದಿನ ಪ್ರಶ್ನೆ, ತಮಿಳುನಾಡಿನ ಸಮುದ್ರ ತೀರ ವೇದಾರಣ್ಯಂನಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಸಿದವರು ಯಾರು?
ಸಿ ರಾಜಗೋಪಾಲಾಚಾರಿಯವರು ತಮಿಳುನಾಡಿನ ಸಮುದ್ರ ತೀರ ವೇದಾರಣ್ಯಂನಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ನಡೆಸಿದ್ರು. ಇವರು ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದರು. ಇವರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಮುಂದಿನ ಪ್ರಶ್ನೆ, ಗಾಂಧೀಜಿ ಎಷ್ಟನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು? ಯಾವ ದುಂಡು ಮೇಜಿನ ಸಮ್ಮೇಳನದಲ್ಲಿ ಗಾಂಧೀಜಿಯವರು ಭಾಗವಹಿಸಿದ್ರು ಅನ್ನೋದನ್ನು ನೋಡೋದಾದರೆ, ಎರಡನೇ ದುಂಡು ಮೇಜಿನ ಸಭೆಗೆ ಗಾಂಧೀಜಿಯವರು ಭಾಗವಹಿಸಿದರು. ಇದು ಸೆಪ್ಟೆಂಬರ್ನಿಂದ ಡಿಸೆಂಬರ್ 1931ರವರೆಗೆ ನಡೀತು. ಮೊದಲ ದುಂಡು ಮೇಜಿನ ಸಭೆಯನ್ನು ನೋಡೋದಾದರೆ ಅದು ನವೆಂಬರ್ 1930ರಿಂದ ಜನವರಿ 1931ರವರೆಗೆ ನಡೀತು. ಅದರಲ್ಲಿ ಸುಮಾರು 89 ಪ್ರತಿನಿಧಿಗಳು ಭಾಗವಹಿಸಿದರು. ಮೂರನೇ ಸಭೆ ನವೆಂಬರ್ 12ರಿಂದ ಹಿಡಿದು ಡಿಸೆಂಬರ್ 24, 1932ರವರೆಗೆ ನಡೀತು. ಒಟ್ಟು 46 ಪ್ರತಿನಿಧಿಗಳು ಈ ಸಭೆಯಲ್ಲಿ ಭಾಗವಹಿಸಿದರು. ನಂತರದ ಪ್ರಶ್ನೆಯನ್ನು ನೋಡಿದ್ರೆ, ಕೋಮು ತೀರ್ಪು ಅಥವಾ ಕಮ್ಯುನಲ್ ಅವಾರ್ಡ್ ಪ್ರಕಟವಾದ ವರ್ಷ ಯಾವುದು ಅಂತ ಕೇಳಲಾಗಿದೆ. 1932ರ ಆಗಸ್ಟ್ನಲ್ಲಿ ಕೋಮು ತೀರ್ಪು ಅಥವಾ ಕಮ್ಯುನಲ್ ಅವಾರ್ಡ್ ಪ್ರಕಟವಾಯಿತು. ಇದನ್ನು ಬ್ರಿಟನ್ನ ಪ್ರಧಾನಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಪ್ರಕಟಿಸಿದರು. ಕೋಮು ತೀರ್ಪನ್ನು ವಿರೋಧಿಸಿ ಗಾಂಧೀಜಿ ಉಪವಾಸವನ್ನು ಕೈಗೊಂಡರು. ಇದನ್ನು ಕೇವಲ ಪ್ರದರ್ಶನ ಅಂತ ಅಂಬೇಡ್ಕರ್ ಅವರು ಟೀಕೆ ಮಾಡಿದ್ರು, ಗಾಂಧೀಜಿಯವರನ್ನು ಟೀಕೆ ಮಾಡಿದ್ರು. ಅದಾದ ನಂತರ ಪುನಃ ಒಪ್ಪಂದ ಆಯಿತು. ಅದರಲ್ಲಿ ಮುಂದಿನ ಪ್ರಶ್ನೆಗಳಲ್ಲಿ ನಾವು ಅದನ್ನು ಹೇಳ್ತೇವೆ. ಮುಂದಿನ ಪ್ರಶ್ನೆ, ಗಾಂಧಿ ಮತ್ತು ಅಂಬೇಡ್ಕರ್ ನಡುವಿನ ಪೂನಾ ಒಪ್ಪಂದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿದವರು ಯಾರು? ನೋಡಿ, ಆಗಲೇ ಬಂತು, ಯಾರು ಪೂನಾ ಒಪ್ಪಂದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿದವರು ಅಂತ. ಸಿ ರಾಜಗೋಪಾಲಾಚಾರ್ಯವರು ಪೂನಾ ಒಪ್ಪಂದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿದರು. ಪೂನಾ ಒಪ್ಪಂದವು 1932 ಸೆಪ್ಟೆಂಬರ್ 24ರಂದು ನಡೀತು. ಈ ಒಪ್ಪಂದದ ನಂತರ ಗಾಂಧೀಜಿ ಅಸ್ಪೃಶ್ಯರ ಉದ್ಧಾರಕ್ಕೋಸ್ಕರ ಅಸ್ಪೃಶ್ಯತಾ ವಿರೋಧಿ ಆಂದೋಲನವನ್ನು ನಡೆಸಿದರು. ಅಸ್ಪೃಶ್ಯರನ್ನು ಹರಿಜನರೆಂದು ಕರೆದು ಹರಿಜನ ಸೇವಾ ಸಂಘವನ್ನು ಇವರು ಸ್ಥಾಪನೆ ಮಾಡಿದರು. ಮುಂದಿನ ಪ್ರಶ್ನೆ, ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷ ಸ್ಥಾಪನೆಯಾಗಿದ್ದು ಯಾವಾಗ? 1934ರಲ್ಲಿ ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷ ಸ್ಥಾಪನೆಯಾಯಿತು. ಇದು ರಾಷ್ಟ್ರೀಯ ಕಾಂಗ್ರೆಸ್ನ ಒಂದು ಗುಂಪಾಗಿತ್ತಷ್ಟೇ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮತ್ತೊಂದು ಗುಂಪು ಅಥವಾ ಒಂದು ಒಳಪಂಗಡವಾಗಿ ಇದಿತ್ತು. ಇದರ ಸ್ಥಾಪಕರು ರಾಮ್ ಬ್ರಿಕ್ಸ್ ಬೆನಿಪುರಿ, ಜಯಪ್ರಕಾಶ್ ನಾರಾಯಣ್, ರಾಮ್ ಮನೋಹರ್ ಲೋಹಿಯಾ, ಆಚಾರ್ಯ ನರೇಂದ್ರ ದೇವಾರವರು ಆಗಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, 1935ರ ಕಾಯ್ದೆಯಂತೆ ಪ್ರಾಂತ್ಯ ಶಾಸನ ಸಭೆಗಳಿಗೆ ಚುನಾವಣೆ ನಡೆದದ್ದು ಯಾವಾಗ? ಯಾವಾಗ ನಡೀತು? 1935ರ ಕಾಯ್ದೆಯಂತೆ ಪ್ರಾಂತ್ಯ ಶಾಸನ ಸಭೆಗಳಿಗೆ ಚುನಾವಣೆ ನಡೀತು.
1937ರ ಫೆಬ್ರವರಿಯಲ್ಲಿ ಈ ಚುನಾವಣೆ ನಡೆಯಿತು. ಈ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮಂತ್ರಿಮಂಡಲ 8 ಪ್ರಾಂತ್ಯಗಳನ್ನು ರಚಿಸಿತು. ಮುಂದಿನ ಪ್ರಶ್ನೆ, ವೈಯಕ್ತಿಕ ಕಾನೂನು ಭಂಗ ಚಳವಳಿಯ ಮೊದಲ ಸತ್ಯಾಗ್ರಹಿ ಯಾರು? ವೈಯಕ್ತಿಕ ಕಾನೂನು ಭಂಗ ಚಳವಳಿಯ ಮೊದಲ ಸತ್ಯಾಗ್ರಹಿ ಯಾರು? ಆಚಾರ್ಯ ವಿನೋಬಾ ಭಾವೆ ಅವರು ವೈಯಕ್ತಿಕ ಕಾನೂನು ಭಂಗ ಚಳವಳಿಯ ಮೊದಲ ಸತ್ಯಾಗ್ರಹಿ ಆಗಿದ್ದಾರೆ. ಇವರನ್ನು ಗಾಂಧೀಜಿ ಆಯ್ಕೆ ಮಾಡಿದ್ರು. ಭೂದಾನ್ ಚಳವಳಿಯ ಮೂಲಕ ಇವರು ಪ್ರಸಿದ್ಧರಾಗಿದ್ದರು. ಇವರಿಗೆ 1958ರಲ್ಲಿ ಅಂತಾರಾಷ್ಟ್ರೀಯ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. 1983ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಇವರಿಗೆ ಗೌರವಿಸಲಾಗಿದೆ. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡಲು ಸೂಚಿಸಿದ ನಿಯೋಗ ಯಾವುದು? ಯಾವ ನಿಯೋಗ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನವನ್ನು ನೀಡೋದಕ್ಕೆ ಸೂಚಿಸಿತು? ಕ್ರಿಪ್ಸ್ ನಿಯೋಗ, ಕ್ರಿಪ್ಸ್ ಪ್ರಪೋಸಲ್. ಇದನ್ನು 1942ರಲ್ಲಿ ಕಳುಹಿಸಿಕೊಡಲಾಯಿತು. ಕ್ರಿಪ್ಸ್ ಆಯೋಗದ ಬೇಡಿಕೆಗಳನ್ನು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ವಿರೋಧ ಮಾಡ್ತವೆ. ಗಾಂಧೀಜಿಯವರು ಕ್ರಿಪ್ಸ್ ಆಯೋಗವನ್ನು ಮುಳುಗುತ್ತಿರುವ ಬ್ಯಾಂಕಿಗೆ ಭಾವಿ ದಿನಾಂಕದ ಚೆಕ್ ಅಂತ ಕರೆದರು. ಮುಂದಿನ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯ ನಿರ್ಣಯವನ್ನು ಕೈಗೊಂಡ ಕಾಂಗ್ರೆಸ್ ಅಧಿವೇಶನ ಯಾವುದು? ಮುಂಬೈ ಅಧಿವೇಶನವು ಕ್ವಿಟ್ ಇಂಡಿಯಾ ಚಳವಳಿಯ ನಿರ್ಣಯವನ್ನು ಕೈಗೊಂಡಂತಹ ಕಾಂಗ್ರೆಸ್ ಅಧಿವೇಶನವಾಗಿದೆ. ಇದು 1942ರಲ್ಲಿ ಈ ಅಧಿವೇಶನ ನಡೆಯಿತು. ಇದರ ಅಧ್ಯಕ್ಷತೆಯನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್ರವರು ವಹಿಸಿದ್ರು. ಮುಂದಿನ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯ ನಿರ್ಣಯ ಅಂಗೀಕಾರವಾದ ದಿನ ಯಾವುದು? ಕ್ವಿಟ್ ಇಂಡಿಯಾ ಚಳವಳಿಯ ನಿರ್ಣಯ ಅಂಗೀಕಾರವಾದ ದಿನ ಯಾವುದು? ಆಗಸ್ಟ್ 8, 1942. ಕಾಂಗ್ರೆಸ್ ಈ ಚಳವಳಿಯನ್ನು ಆಗಸ್ಟ್ 9, 1942ರಲ್ಲಿ ಪ್ರಾರಂಭ ಮಾಡ್ತು. ಈ ಚಳವಳಿಯಲ್ಲಿ ಗಾಂಧೀಜಿ ಮಾಡು ಇಲ್ಲವೇ ಮಡಿ ಎನ್ನುವಂತಹ ಘೋಷಣೆಯನ್ನು ನೀಡಿದರು. ಈ ಸಮಯದಲ್ಲಿ ಸ್ಥಾಪನೆಯಾದಂತಹ ವಾನರ ಸೇನೆ ಸಂಘದ ನೇತೃತ್ವವನ್ನು ಇಂದಿರಾ ಗಾಂಧಿಯವರು ವಹಿಸಿಕೊಂಡಿದ್ದರು. ಸುಮಾರು 17 ವರ್ಷಗಳಿಗಿಂತ ಹೆಚ್ಚು ಕಾಲ ಈ ದೇಶದ ಪ್ರಧಾನಿಯಾಗಿದ್ದವರು. ಜವಾಹರ್ಲಾಲ್ ನೆಹರೂರವರ ಮಗಳು, ಮೋತಿಲಾಲ್ ನೆಹರೂರವರ ಮೊಮ್ಮಗಳಾಗಿದ್ದಾರೆ ಇವರು. ಮೊಹಮ್ಮದ್ ಅಲಿ ಜಿನ್ನಾ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಮುಸ್ಲಿಂ ವಿರೋಧಿ ಚಳವಳಿ ಅಂತ ಕರೀತಾರೆ, ಕ್ವಿಟ್ ಇಂಡಿಯಾ ಚಳವಳಿಯನ್ನು. ಮುಂದಿನ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸರು ಜನಿಸಿದ ವರ್ಷ ಯಾವುದು? ಯಾವ ವರ್ಷ ಸುಭಾಷ್ ಚಂದ್ರ ಬೋಸರು ಜನಿಸಿದರು? 1897ರ ಜನವರಿ 23ರಂದು ಸುಭಾಷ್ ಚಂದ್ರ ಬೋಸರು ಜನಿಸಿದರು. ಇವರ ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರಭಾವತಿಯವರಾಗಿದ್ದಾರೆ. ಮುಂದಿನ ಪ್ರಶ್ನೆ, subashchandrabose ಯಾರನ್ನ ರಾಜಕೀಯ ಗುರು ಅಂತ ಸ್ವೀಕಾರ ಮಾಡಿದ್ರು?
CR ದಾಸ್ರವರನ್ನು ಸುಭಾಷ್ ಚಂದ್ರ ಬೋಸ್ ರಾಜಕೀಯ ಗುರು ಅಂತ ಸ್ವೀಕರಿಸಿದರು. ಚಿತ್ತರಂಜನ್ ದಾಸ್ ಇವರನ್ನು ದೇಶಬಂಧು ಅಂತಲೂ ಕೂಡ ಕರೀತಾ ಇದ್ರು. ಸ್ವರಾಜ್ ಪಾರ್ಟಿಯ ಸ್ಥಾಪಕ ನಾಯಕರು ಕೂಡ ಚಿತ್ತರಂಜನ್ ದಾಸ್ರವರಾಗಿದ್ದಾರೆ. ಸುಭಾಷರು ಚಿತ್ತರಂಜನ್ ದಾಸ್ರನ್ನ ಯಂಗ್ ಓಲ್ಡ್ ಮ್ಯಾನ್ ಅಂತಲೂ ಕೂಡ ಕರೀತಿದ್ರು. ಮುಂದಿನ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸರು ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಹೋದ ವರ್ಷ ಯಾವುದು? ಯಾವ ವರ್ಷ ಸುಭಾಷ್ ಚಂದ್ರ ಬೋಸರು ತಮ್ಮನ್ನು ಗೃಹ ಬಂಧನದಲ್ಲಿಟ್ಟಿದ್ದರಿಂದ ತಪ್ಪಿಸ್ಕೊಂಡು ಹೋದರು ಅಂತ ಪ್ರಶ್ನೆ. 1941ರಲ್ಲಿ ಅವರು ತಮ್ಮನ್ನು ಗೃಹ ಬಂಧನದಲ್ಲಿಟ್ಟಿದ್ರು, ಅಲ್ಲಿಂದ ತಪ್ಪಿಸ್ಕೊಂಡು ಹೋದರು. ಇದನ್ನು ನಾವು ಸುಭಾಷ್ ಚಂದ್ರ ಬೋಸ್ರ ಬಗ್ಗೆನೇ ಒಂದು ಸೆಪ್ರೇಟ್ ವಿಡಿಯೋ ಕೂಡ ಮಾಡಿದ್ದೀವಿ. ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಈ ಎಲ್ಲ ಪ್ರಶ್ನೆಗಳು ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. 1941ರಲ್ಲಿ ತಪ್ಪಿಸ್ಕೊಂಡು ಹೋದರು. ಸುಭಾಷರು ಗೃಹ ಬಂಧನದಿಂದ ತಪ್ಪಿಸ್ಕೊಂಡು ಜರ್ಮನಿಗೆ ಹೋದರು. ನಂತರ ಜಪಾನ್ಗೆ ಹೋಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ನಡೆಸೋದಕ್ಕೆ ಮುಂದಾಗ್ತಾರೆ. ಇನ್ನು ನಂತರದ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಸಂಘಟಿಸಿದಂತಹ ಸೈನ್ಯ ಯಾವುದು? ಯಾವ ಸೈನ್ಯವನ್ನು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡೋದಕ್ಕೆ ಸುಭಾಷ್ ಚಂದ್ರ ಬೋಸ್ರವರು ಸಂಘಟಿಸಿದ್ರು? ಭಾರತ ರಾಷ್ಟ್ರೀಯ ಸೇನೆ, INA, Indian national army ಸಂಘಟನೆಯಲ್ಲಿ ನೇತಾಜಿಯವರಿಗೆ ನೆರವಾದವರು ರಾಸ್ ಬಿಹಾರಿ ಬೋಸ್ರವರಾಗಿದ್ದಾರೆ. INAಯ ಮಹಿಳಾ ಸೇನೆಯ ಮಹಾದಂಡನಾಯಕಿಯಾಗಿದ್ದವರು ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್ರವರು ಆಗಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗನ್ನು ಸಂಘಟಿಸಿದವರು ಯಾರು? ಯಾರು ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗನ್ನು ಸಂಘಟನೆ ಮಾಡಿದ್ರು? ರಾಸ್ ಬಿಹಾರಿ ಬೋಸ್ರವರು ಇಂಡಿಯನ್ ಇಂಡಿಪೆಂಡೆನ್ಸ್ ಲೀಗನ್ನು ಸಂಘಟಿಸಿದರು. ಇದನ್ನು ಸ್ಥಾಪಿಸಿದವರು ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್ರವರಾಗಿದ್ದಾರೆ. ಇವರು ಜುಗಾಂತರ್ ಮತ್ತು ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿಯೂ ಕೂಡ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, INA ಸೈನಿಕರು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸಿದ ವರ್ಷ ಯಾವುದು? ಯಾವ ವರ್ಷ INA ಸೈನಿಕರು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸಿದ್ರು? 1943ರಲ್ಲಿ. ಇದಕ್ಕಾಗಿ ಬಂಧಿಸಿದಂತಹ INA ಸೈನಿಕರ ಮತ್ತು ಅಧಿಕಾರಿಗಳ ವಿಚಾರಣೆಯನ್ನು ದೆಹಲಿಯ ಕೆಂಪುಕೋಟೆಯಲ್ಲಿ ನಡೆಸಲಾಯಿತು. ಏನವರು ಬಾವುಟವನ್ನು, ತ್ರಿವರ್ಣ ಧ್ವಜವನ್ನು ಆರಿಸಿದ್ರು, ಅವರೆಲ್ಲರನ್ನು ಬಂಧಿಸಿದ್ರು. ಅವರೆಲ್ಲರ ಅಧಿಕಾರಿಗಳ ಮತ್ತು ಸೈನಿಕರನ್ನು ಕೆಂಪುಕೋಟೆಯಲ್ಲಿ, ದೆಹಲಿಯ ಕೆಂಪುಕೋಟೆಯಲ್ಲಿ ವಿಚಾರಣೆ ನಡೆಸಲಾಯಿತು. ಇವರ ಪರವಾಗಿ ಭೂಲಾಬಾಯಿ ದೇಸಾಯಿ, ತೇಜ್ ಬಹದ್ದೂರ್ ಸಪ್ರು, ಕೈಲಾಸ್ನಾಥ್ ಕಾಟ್ಜು, ಅರುಣ ಸಪಾಲಿ ಮತ್ತು ಜವಾಹರ್ಲಾಲ್ ನೆಹರೂರವರು ವಕೀಲರಾಗಿ ವಾದವನ್ನು ನಿರ್ವಹಿಸಿದರು. ಈ ವಿಚಾರಣೆ 1945ರ ನವೆಂಬರ್ ಡಿಸೆಂಬರ್ನಲ್ಲಿ ನಡೀತು.
ಮುಂದಿನ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸರು ಸ್ಥಾಪಿಸಿದ ಪಕ್ಷ ಯಾವುದು? ಯಾವ ಪಕ್ಷವನ್ನು ಸುಭಾಷ್ ಚಂದ್ರ ಬೋಸರು ಸ್ಥಾಪನೆ ಮಾಡಿದರು? ಫಾರ್ವರ್ಡ್ ಬ್ಲಾಕ್ ಅನ್ನುವಂತಹ ಪಕ್ಷವನ್ನು ಸುಭಾಷ್ ಚಂದ್ರ ಬೋಸರು ಸ್ಥಾಪಿಸಿದರು. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೇನೆ ಅಂತ ಭಾರತೀಯರಿಗೆ ಕರೆ ಕೊಟ್ಟಂಥವರು ಸುಭಾಷ್ ಚಂದ್ರ ಬೋಸ್ರವರಾಗಿದ್ದಾರೆ. ಚಲೋ ಡೆಲ್ಲಿ, ಜೈ ಹಿಂದ್ ಎಂಬ ಘೋಷಣೆಗಳನ್ನು ಕೂಡ ಇವರು ಹೊರಡಿಸ್ತಾರೆ. 40ನೆಯ ಪ್ರಶ್ನೆ, ನನ್ನ ಪ್ರಕಾರ ಇದು ಕೊನೆಯ ಪ್ರಶ್ನೆ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ. ಸುಭಾಷ್ ಚಂದ್ರ ಬೋಸರ ಕೃತಿ ಯಾವುದು ಅಂತ ಹೇಳಲಾಗಿದೆ. ಸುಭಾಷ್ ಚಂದ್ರ ಬೋಸರ ಕೃತಿ ಇಂಡಿಯನ್ ಸ್ಟ್ರಗಲ್. ಇವರನ್ನು ನೇತಾಜಿ ಎನ್ನುವಂತಹ ಬಿರುದನ್ನು ಕೂಡ ಸುಭಾಷ್ ಚಂದ್ರ ಬೋಸ್ರವರು ಹೊಂದಿದ್ರು. ಕ್ರಾಂತಿಕಾರಿ, ಅಪಾಯಕಾರಿ ಅಂತ ಬ್ರಿಟಿಷರಿಂದ ಪರಿಗಣಿಸಲ್ಪಟ್ಟಿದ್ದವರು ಸುಭಾಷ್ ಚಂದ್ರ ಬೋಸ್ರವರಾಗಿದ್ದಾರೆ. ಇಂತಹ ಒಬ್ಬ ಶ್ರೇಷ್ಠ ಮಹಾನ್ ಹೋರಾಟಗಾರ, ಕ್ರಾಂತಿಕಾರಿ, ರಕ್ತದಿಂದಲೇ ಸ್ವಾತಂತ್ರ್ಯವನ್ನು ಪಡಿಬೇಕು ಅನ್ನುವಂತಹ ಅಚಲವಾದ ವಿಶ್ವಾಸವನ್ನು ಇಟ್ಕೊಂಡಿದ್ದಂಥವರು ವಿಮಾನ ಅಪಘಾತದಲ್ಲಿ 1945ರಲ್ಲಿ ಮರಣ ಹೊಂದಿದ್ರು ಅಂತ ಹೇಳಲಾಗ್ತಾ ಇದೆ. ಇದಿಷ್ಟು ಮಾಹಿತಿಯು ಕೂಡ ಗಾಂಧಿಯುಗದ ಒಂದಷ್ಟು ಪ್ರಶ್ನೋತ್ತರಗಳಾಗಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡುವ ಮೊದಲು ಗಾಂಧಿಯುಗದವನ್ನು ನಾವು 9 ಭಾಗಗಳಾಗಿ ಮಾಡಿ ವಿಡಿಯೋಗಳನ್ನು ಹಾಕಿದ್ದೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ, ಈ ಪ್ರಶ್ನೋತ್ತರಗಳನ್ನು ನೋಡಿ ನಿಮಗೆ ಸುಲಭ ಆಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದಂತಹ ಉತ್ತಮ ಮಾಹಿತಿಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನು ಒತ್ತೋದ್ರ ಮೂಲಕ ನಿರಂತರವಾದ ಮಾಹಿತಿಯನ್ನು ಪಡೆಯಿರಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾದ ಉತ್ತಮ ಮಾಹಿತಿಯನ್ನು ಪಡೆಯಿರಿ. ಧನ್ಯವಾದಗಳು.